ಅಲ್ಲ, ಎಲ್ಲಿಗೆ ಬಿಟ್ಟಿದ್ದೆ ಹೇಳು, ನಾನು ನೆನಪಾಗ್ತಿಲ್ಲ. ಸೊ ಈ ವಿಡಿಯೋನ ಕೊನೆ ತನಕ. ಹೌದಾ? ಸೊ ಗೌರಿ ಗಣೇಶ ಎಲ್ಲ
ಇವಾಗ ಇವಾಗ್ಲೇ ಇವಾಗ್ಲೇ ಬಿಡ್ತೀವಿ. ಈಗ ಹೋಗೋದ್ರೊಳಗೆ ನೀನು ಬಿಟ್ಟೆ ಹೋಗೋದು. ಮಂಡಿಗ ಎಲ್ಲಿ ಕೊಟ್ಟಿದ್ ಪಾಪ?
ಕುಂಡಿಗೆ.
ಎಲ್ಲಿಗೆ?
ಹಾಯ್ ಹಲೋ ಎವ್ರಿವನ್, ನಾನು ನಿಮ್ಮ Lithiksha Patel. Welcome all, welcome back to my YouTube channel. Hope you all doing good ಅಂತ ಅನ್ಕೊಳ್ತೀನಿ. ಸೊ ಇನ್ನ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ do subscribe. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನನ್ನ ಇನ್ಸ್ಟಾನಲ್ಲಿಯೂ ಸಹ ಫಾಲೋ ಮಾಡ್ಬೋದು, ಹಾಗೆ ಫೇಸ್ಬುಕ್ ನಲ್ಲಿಯೂ ಸಹ ಫಾಲೋ ಮಾಡ್ಬೋದು. ಮೊದಲನೇದಾಗಿ ಪ್ರತಿಯೊಬ್ಬರಿಗೂ ಸಹ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಇವತ್ತೇನಪ್ಪಾ ಅಂತಂದ್ರೆ ಗೌರಿ ಗಣೇಶ ಹಬ್ಬನ ನಾವು ನಮ್ಮ ಮನೆಯಲ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದೀವಿ. ಅಂಡ್ ಆಲ್ಸೋ ಇವತ್ತು ನಮ್ಮ ಮೊದಲನೇ ನನ್ನ ಮೊದಲನೇ ಬಾಗಣ ಆಗಿರೋದ್ರಿಂದ ಮೊದಲು ಗೌರಿ ಮತ್ತೆ ಗಂಗೆನ ನಮ್ಮ ಮನೆಗೆ ನಾವು ಒಳಗ್ ಕರ್ಕೊಂಡ್ ಬಂದ್ವು. ಅದು ಒಂಬತ್ ಗಂಟೆ ಒಳಗಡೆ ಒಳಗ್ ಕರ್ಕೊಂಡ್ ಬರೋದಿತ್ತು. ಅದಾದ ನಂತರ ಏನು ಬಾಗಣ ಬಾಗಣ ಎಲ್ಲ ಪೂಜೆ ಮಾಡೋಣ, ಎಲ್ರಿಗೂ ಕೊಡೋದು ಅಂತ ಹೇಳ್ಬಿಟ್ಟು ಆಮೇಲೆ ಬಾಗಣ ಪೂಜೆ ಮಾಡೋಣ ಅಂತ ಅನ್ಕೊಂಡಿದ್ವಿ. ಅದಕ್ಕೂ ಮುಂಚೆ ನಾವು ಗೌರಿ ಗಣೇಶ ಹಬ್ಬಕ್ಕೆ ಏನೇನೆಲ್ಲ ಶಾಪಿಂಗ್ ಮಾಡಿದ್ವು, ಹಾಗೆ ಹೇಗೆಲ್ಲ ಇತ್ತು ಶಾಪಿಂಗ್ ಅಂತ ಹೇಳ್ಬಿಟ್ಟು ನೀವು ಈ ವಿಡಿಯೋನಲ್ಲಿ ನೋಡ್ಬೋದು.
So how you feeling?
Heavy crowd ಇದೆ, ಭಯಂಕರ ಕ್ರೌಡ್ ಇದೆ.
ಅಂದ್ರೆ ಕ್ರೌಡ್ ಅನ್ನೋದಕ್ಕಿನ್ನ ಇದು ಮದ್ವೆ ಆಗಿದ್ದು ಹೊಸ ವರ್ಷ ಅಲ್ವಾ, ಫಸ್ಟ್ ಟೈಮ್ ಈ ತರ
ದೋಸೆ
So excited,
ಜೋಡಿ ಸಮೇತ ಬಂದ್ ತಗೊಳ್ತಿರೋದು.
ರೋಸಾ.
very excited. Like first ಬಾಗಣ ಆಗಿರೋದ್ರಿಂದ ಹೇಗಿರುತ್ತೆ ಏನು ಅಂತ let me see ಹೇಗಿರುತ್ತೆ ಅಂತ.
ಹಾ ಚಾಚು ಪಾಪ ಹೋಗ್ತಿದ್ರಾ ವರ್ಷ ವರ್ಷ ಈ ತರ ತಗೊಳೋದಿಕ್ಕೆ ನೀವು? ಮದ್ವೆ ಆದ್ಮೇಲೆ ಎಲ್ಲ ಬಂದಿರೋದು ಹೆಂಗ ಅನ್ನಿಸ್ತಾ ಇದೆ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
First time, first year, first experience. ಪಪ್ಪ ಇಂಜೆಕ್ಷನ್ ಕೊಟ್ಟಿದಾರಲ್ಲ, ನೋವ್ತೀರಿ ಅಂತ.
ಇದು ಮಂಡಿಗೆ ಇಂಜೆಕ್ಷನ್ ಕೊಟ್ರಲ್ಲ,
ಒಂದ್ ಮೂವತ್ ಕೊಡಿ.
ಮಂಡಿಗ ಎಲ್ಲಿ ಕೊಟ್ಟಿದ್ ಪಾಪ?
ಕುಂಡಿಗೆ.
ಕುಂಡಿಗ.
ಏನ?
ಎಲ್ಲಿಗೆ?
ಕುಂಡಿ.
ಬರೀ ಇಂಥದೆಯಾ.
ತೋಷು ಪಾಪ ಹಾಯ್ ಅನ್ನಲ್ವಾ? ಅಲ್ಲ, ಇವರು ತಾಲೂಕ್ ಅಂತ ಜಾಸ್ತಿ ಹೇಳ್ತಿದಾರೆ, ಅದು ಹೋಬ್ಳಿ ಅಲ್ವಾ ಕಡಿಮೆ.
ಕೊಡಿ ಕೊಡಿ ಅಣ್ಣ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಚೆನ್ನಾಗಿರುತ್ತೆ.
ಇದೇ ಇರ್ಲಲ್ಲ ಪಾಪ, ಬೇಕಾ ಬೇಡವಾ ಅದು?
ಹ್ಮ್ ವೆಯ್ಟ್ ತಡಿಬೇಕಲ್ಲ. ಹ್ಮ್ ಇರ್ಲಿ, ಬೇಕು ಬೇಕು.
ಹಾ ಇಲ್ಲ,
ಏನ್ ತಿಂದಿದ್ದೀರಾ ಡ್ಯಾಡಿ?
ಇದೆಷ್ಟು ಹೇಳ್ದೆ ಅದು?
ಇದು ಇನ್ನೂರೇ ಇನ್ನೂರೇ ಕೊಡೋದಷ್ಟೇ. ಎಷ್ಟು ಬಾ ಇದು? ಇನ್ನೂರು ಕೊಡ್ತಾಳಿ.
ಏ, ಅದ್ನ ನೂರೈವತ್ತು ಕೇಳೋದು, ನೀನ್ ಇನ್ನೂರು
ಇಲ್ಲ ಇಲ್ಲ, ಅಷ್ಟೇ ಇರೋದು.
ನಾನ್ ನೂರ ಐವತ್ತು
ಕೇಳ್ತೀಯಲ್ಲ.
ಎಷ್ಟಕ್ಕೆ?
ಕೇಳೋಣ ಅಂತಿದ್ದೆ.
ನೂರೈವತ್ತಕ್ಕೆ ಹಾ ಕೊಡ್ತಾರ ಅಣ್ಣ.
ನೂರೈವತ್ತಕ್ಕ? ಬಾ ಪಟ್ನಂತ ಕೇಳೋಣ.
ಮಾರದ ಇದ್ರೆ ಇಲ್ಲ ಹಾಕಣ ಅಂತ ಅಂತಿದ್ದು.
ನಾನೇ ಅಂಗಡಿ ಇಟ್ಬಿಡ್ತಿದ್ದೆ.
ಮೈಕ್ ಇಲ್ವಲ್ಲ ನಿಮ್ಗೆ? ನಾವಿಬ್ರು ಅಂದ್ರೆ ನಾವು ಹೆಣ್ಮಕ್ಳು ತರ್ತಿದ್ವಿ ಅಲ್ಲ, ನಿಮ್ಮಿಬ್ರಿಗೂ ನಾವೇ ಅಲ್ವಾ ಹೆಣ್ಮಕ್ಳು. ಈ ಸಲ ನಿಮ್ಮ ಅಳಿಯಂದ್ರು ಬಂದಿದ್ದಾರೆ, ಹೇಗ್ ಅನ್ನಿಸ್ತಿದೆ? ಚೆನ್ನಾಗಿದ್ಯಾ?
ಮಾತಾಡ್ಕೊಂಡ್ ಮಾತಾಡ್ಕೊಂಡು ಹೂನೆ ಬಿಟ್ಟು ಹೋಗ್ತಾ ಇದೀರಾ.
ಸಬ್ಸ್ಕ್ರೈಬ್ ಆಗ್ತಿದಾರಲ್ಲ ಅಂತ ಖುಷಿಗೆ.
ಇಲ್ಲಿ ಬಾಯ್ಲಿ ಹೋಗ್ತಾ ಹೋಗ್ತಾ ಕವರ್ನು ತಗೊಂಡೋಗ್ಬಿಡೋಣ.
ಹ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನನ್ನ ಹೆಂಡತಿ ಹೇಳ್ಕೊಟ್ಟು ಹೇಳೆ, ಇನ್ನೇನ್ ಮಾಡೋಣ
ನೀವು ಅಷ್ಟೇ ಹೆಣ್ಮಕ್ಳೇ ಅಲ್ವಾ ಚೌಕಾಸಿ ಮಾಡೋದು ಹೇಳ್ಕೊಡೋದು.
ಸಂಸಾರ ಮಾಡಕ್ಕೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹೆಣ್ಮಕ್ಳೇ ಅಲ್ವಾ ಚೌಕಾಸಿ ಮಾಡೋದು ಹೇಳ್ಕೊಡೋದು ಅಲ್ವಾ?
समझ रहे हो? समझ रहे हो आप? समझ रहे हो ना?
Thank you.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಇದೇನಪ್ಪಿ ಫೇಕ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದೆಯಲ್ಲ ನೀನು?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಅಂಗಡಿಯವ್ರ ಹತ್ರ ಇವಾಗ ಇವಾಗ್ಲೇ ಇವಾಗ್ಲೇ ಬಿಡ್ತೀವಿ. ಈಗ ಹೋಗೋದ್ರೊಳಗೆ ನೀನು ಬಿಟ್ಟೆ ಹೋಗೋದು. ಏನ್ ಚಿನಿ? ಅಪ್ಪಿ ಅಪ್ಪಿ ಇನ್ನು ಅರ್ಧ ಗಂಟೆಲಿ ಕೊಡ್ತೀವಿ ಇನ್ನು.
ಅವನು ಒಂದ್ ಗಂಟೆಲ್ಲೇ ಮಾಡ್ತಾನೆ.
ಏನ್ನ ಏನೋ ಪೌಚು ಲೋಟಸ್ಸು ಫೈವ್ ನೈನ್ ಫಾರ್ ಮಾಮ್ ಏನಿದು?
ಅದೆಲ್ಲ ಮುಂದೆ. ನೈಟೀಸ್ ಕಣಪ್ಪ,
ನೈಂಟಿ ಅಂತ ಬರ್ದಿದೆಯಲ್ಲಮ್ಮ.
ನೈಂಟೀಸ್ ಅಂತ ಕರೆಕ್ಟ್ ಆಗಿ ಬರ್ದಿದ್ದೀನಿ, ನೀನು ಹೇಳೋದು ನೋಡು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫೈವ್ ನೈಂಟಿ ಫಾರ್ ಆಂಟಿ.
ಅಲ್ಲ, ಇವತ್ತು ಪಾರ್ಟಿ ಇಲ್ಲ, ಸೊ ಅದಕ್ಕೆ ನೋ ನೈಟೀಸ್ ಓನ್ಲಿ. ಅಲ್ಲ, ನೈಂಟೀಸ್ ಓನ್ಲಿ, ನೈಂಟೀಸ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹೇಳು.
Golden heart peoples having golden wheels.
ವಾ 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 ವಾ, ಕ್ಯಾ ಬಾತ್ ಹೈ. ಅವಾಗ್ಲೇ ಏನೋ ಹೇಳದ್ಯಲ್ಲ, ಏನೋ ಇರೋಳು ಒಬ್ಳೆ ಹೆಂಡ್ತಿ ಅಂದಿದ್ದಕ್ಕೆ.
ನೋಡು, ನೋಡ್ಕೊಂಡು ದಾಟು ಅಂತಂದೆ.
ಹಾ, ನೀನ್ ಬೇರೆ, ನಾನು ಇರೋಳು ಒಬ್ಳೆ ಹೆಂಡತಿ.
ನೀನೇನಂದೆ ಅದಕ್ಕೆ? ನೀನೇನಂದೆ ಅದಕ್ಕೆ? ಹೆಂಡ್ತಿರಿಗೆ ತುಂಬಾ ಜನ ಇದ್ದಾರೆ, ನನಗೆ ಹೆಂಡ್ತಿ ಒಬ್ಳೇ ಇರೋದು.
ಹಂಗೆ.
ಏನ್ ಸುಬ್ಬ? ಹೆಂಡ್ತಿರಿಗೆ ತುಂಬಾ ಜನ ಇದ್ದಾರೆ, ನಮಗೆ ಒಬ್ಬೊಬ್ರೇ. ಈಗ ಎಲ್ಲಿ ಹೋಗ್ತಿದೀವಿ ಪಾಪ?
ಇವಾಗ ನೆಕ್ಸ್ಟ್ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ಸ್ ತಗೊಬೇಕು, ಅದಕ್ಕೆ ಹೋಗ್ತಾ ಇದೀವಿ.
ಹೌದಾ? ಹ್ಮ್, ಕುಂಕುಮದ ಬಟ್ಲು.
ಕುಂಕುಮದ್ದು ಹಾಕೊಡೋದಾ? ಕುಂಕುಮ, ಅರಿಶಿನ ಕುಂಕುಮ. ಹಾ, ಕನ್ನಡ ಬರಲ್ಲ.
ಕಲಿಬೇಕಪ್ಪ. ಎಲ್ಲಿಂದ ಬಂದಿರೋದು ನೀನು?
ಕರ್ನಾಟಕ ಅಲ್ವಾ?
ಕಲಿ, ಬನ್ನಿ ಹೋಗಿ ಇಂದ ಸ್ಟಾರ್ಟ್ ಮಾಡು.
ಕಲಿಸ್ಬೇಕು ಸರ್. ನಾರಾಯಣಗೌಡ್ರ ಹತ್ರನ ಕಲ್ಸೋಣ.
ಗೌಡ್ರು ಬಹಳ ಬಿಸಿಲಿದ್ದಾರೆ ಈಗ ಧರ್ಮಸ್ಥಳದ ಕೇಸಲ್ಲಿ.
ಏನ ಅಲ್ಲ, ನಿಮ್ ಮನೆಯವ್ರು ಏನೋ ಹೇಳಿದ್ರು ಚಿನಿ, ಇಲ್ಲಿ ನಿಮ್ ಮನೆಯವ್ರು ಏನೋ ಹೇಳಿದ್ರು, ಏನಕ್ಕೆ ಅದು ಏನ ಅಂತ ಹೇಳ್ಬಿಟ್ಟು ಕೇಳಿದ್ದಕ್ಕೆ ಹಿಂದ್ಗಡೆ ಬಿಟ್ಟಿದಾರಲ್ಲ ಅಂತ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಇಲ್ಲಿಂದ ಬಿಟ್ಟಿರೋದು ಅಂತ.
ಅದೇ ಸ್ಕ್ರೀನ್ ಬಿಟ್ಟಿದಾರಲ್ಲ ಅಂತ.
ನೋಡಿ ಏನ್ ಸ್ಮೈಲ್ ಕೊಡ್ತಿದ್ದಾನೆ ಅಪ್ಪಿ. Is a good smiler.
Smile ಮಾಡ್ತೀನಿ ಆಮೇಲೆ. ನೋಡು, ಹುಡುಗಿಯರು ಸಿಗ್ತಾರೆ.
ಇನ್ನು ನಾಮಕರಣನೇ ಇವತ್ ಮಾಡಿದೀವಿ ಅಂತೀರಾ, ಮದುವೆ ಅಂತ ಇದೀರ ಅಲ್ಲಿ.
ಅಂದ್ರೆ ನಾಮಕರಣ ಮಾಡಿದ ಐದೇ ದಿನಕ್ಕೆ ಮದುವೆ ಅಂತ ಅವ್ರ ಕಡೆ.
ಅವ್ರ ಕಡೆನಾ? ಏನೇನೇನೇನೇನು
आपका टूथपेस्ट में नमक है क्या?
ಕೇಳ ಅವನ್ನೇ.
ए क्या?
ಅಣ್ಣ, ನನ್ ಕೈಲಾಗ್ತಾ ಇಲ್ಲ.
ಬಗದ ಅಣ್ಣ.
ಅಷ್ಟೇ.
ನೋಡಿ
ಇದಿರ್ಲ?
ಹಾ.
ಗಣೇಶ
ಮೂಗಲ್ಲಿ ಸ್ವಲ್ಪ ಕಲರ್.
ಸಾಕಲ್ವಾ ಇದೇನೆ?
ನಾವು ವರ್ಷ ವರ್ಷ ಇದನ್ನೇ ತಗೊಂಡೋಗ್ತಿದ್ದವ್ರು, ಇದನ್ನೇ ತಗೊಂಡೋಗ್ತಿದ್ದವ್ರು.
ಓದ್ತಿದ್ದಿಲ್ಲ, ಒಂಚೂರು ದೊಡ್ಡ ತಗೊಂಡೋದ್ರು.
ಅಲ್ಲಿಂದೇ ಇದೆ.
ಇಲ್ಲ, ಇಲ್ಲ.
ಅಲ್ಲಿ ಅಲ್ಲಿಂದೆ.
ಇದೆ ಬೇಡ, ದೊಡ್ಡದು ಎರಡ್ ಮೂರಿ.
ಇಲ್ಲಿ ಬಲ್ಮುರಿ ಐತಲ್ಲ ತಗೊಳಮ್ಮ. ನೋಡಿ, ಇದು ಒಂದೈತೆ, ಇದು ಒಂದೈತೆ.
ಅಲ್ಲ, ಕಚ್ಚಾಗಿರ್ಬಾರ್ದು ನೋಡ್.
ನೋ, ನೀವೆಲ್ಲ ಕಡೆ ಮೊಬೈಲ್ ಹಾಕಿ ಚೆಕ್ ಮಾಡ್ಕೊಳ್ಳಿ.
ಹಂಗಂತೀರಾ?
ಇದಿರ್ಲಿ.
ಹ್ಮ್, ತಾಳಣ.
ಇದು ಚೆನ್ನಾಯ್ತಲ್ಲ ಒಂಥರ. ಅಪ್ಪ, ಇದು ಇನ್ನೂ ಚೆನ್ನಾಗಿದೆ, ಹತ್ರದಿಂದ ನೋಡ್ರಿ.
ಇಲ್ಲ.
ಹಾ, ಏನ್ ಗೊತ್ತಾ ನಾನು?
ನೋಡು, ಅದಕ್ಕಿಂತ ಇದೇ ಚೆನ್ನಾಗಿರೋದು.
ಗಲ್ಲ ನೋಡು.
ಇದು ಚೆನ್ನಾಗಿದೆ.
ಒಂಚೂರು ಏನೂ ಆಗಿಲ್ಲ.
ಸೊ ನಮ್ಮದು ಮೊದಲನೇ ಬಾಗಣ ಆಗಿರೋದ್ರಿಂದ, ಹಾಗೆ ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ, ಸೊ ಇದನ್ನೆಲ್ಲ ಪರ್ಚೇಸ್ ಮಾಡೋ ಅಷ್ಟರಲ್ಲಿ ನಮಗೆ ಒಂದು ಟೆನ್ ತರ್ಟಿ ಅಪ್ರಾಕ್ಸ್ ಆಗಿತ್ತು ಟೈಮು. ಸೊ ಫೈನಲ್ ಆಗಿ ಇದ್ದಿದ್ದು ಗಣೇಶ ಮತ್ತು ಗೌರಿನ ತಗೊಳ್ಳೋದು. ಸೊ ಪ್ರತಿ ವರ್ಷ ಏನು ಫೈವ್ ಇಯರ್ಸಿಂದ ನಾವು ಯಾರ ಹತ್ರ ತಗೊಳ್ತಾ ಇದ್ವಿ ಗಣೇಶನ, ಅವ್ರ ಹತ್ರನೇ ತೊಗೊಂಡು ಬಂದ್ವು. ಪಾಪ ಅವ್ರು ಲಿಟ್ರಲಿ ಎಲ್ಲ ಕ್ಲೋಸ್ ಮಾಡಿದ್ರು, ಬಟ್ ಸ್ಟಿಲ್ ಅವ್ರ ಹತ್ರ ನಾವು ಐದು ವರ್ಷದಿಂದ ತಗೊಳ್ತಾ ಇದ್ದೀವಿ ಅನ್ನೋ ಖುಷಿಗೆ ಪಾಪ ಅವರು ಮತ್ತೆ ಅದನ್ನು ಓಪನ್ ಮಾಡಿ ನಮಗೆ ಏನು ಗೌರಿ ಗಣೇಶನ ಸೆಲೆಕ್ಟ್ ಮಾಡಿ ಕೊಟ್ಟರು ಅವರೇನೆ. ಇದಿಷ್ಟು ಆಗಿತ್ತು ಗೌರಿ ಗಣೇಶ ಹಬ್ಬದ ಶಾಪಿಂಗ್. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Lishika Patel channel and Lithiksha Patel channel. Until my next video, please keep waiting. Take care, love you all, bye.